ಸ್ನೇಹಿತರೆ, ಬೆಂಗಳೂರಿನಂಥ ನಗರದಲ್ಲಿ ನಮ್ಮ ಊರಿನ ಅಂದರೆ ಹಳ್ಳಿಯ ಅಡುಗೆಯು ಸಿಗುತ್ತದೆ ಅಂದರೆ ನಾವು ಹಾಗೆ ಬಿಡ್ತೀವಾ? ನಾವು ನಮ್ಮೂರು ಗ್ರೂಪ್ನ ಇಪ್ಪತ್ತೊಂದಕ್ಕೂ ಹೆಚ್ಚು ಮಂದಿ ಗೆಳತಿ ಮೈತ್ರಿ ಮನೆಯಲ್ಲಿ ಸೇರಿ ಯಾವ ಯಾವ ಅಡುಗೆಯನ್ನು ಯಾವ ರೀತಿಯಾಗಿ ಸವಿದೆವು ಅನ್ನೋದನ್ನು ನೋಡೋಣ ಬನ್ನಿ. ಈಗ ಹೆಚ್ಚಾಗಿ ಸಿಗುವಂತಹ ಮಾವು ಹಲಸನ್ನು ಉಪಯೋಗಿಸಿ ಬೊಂಬಾಟ್ ಭೋಜನವನ್ನು ತಯಾರಿಸಿದ ಮೈತ್ರಿಯ ಕೈ ಅಡುಗೆ ರುಚಿಯಲ್ಲಿ ನೋಡಿ, ಇದು ಹಲಸಿನ ಬೀಜದ ಜ್ಯೂಸ್ ಆಗಿತ್ತು, ಅಂದರೆ welcome drink ಅನ್ಬೋದು.
ನೋಡಿ, ಇದು ಹಲಸಿನ ಬೇಳೆ ಬಿ ಜ್ಯೂಸನ್ನು ಮೈತ್ರಿ ವೃಂದ ಅವರಿಗೆ welcome drink ಆಗಿ ಕೊಡ್ತಾ ಇದ್ದಾರೆ. ಹೇಗಿತ್ತು?
ತುಂಬ ಚೆನ್ನಾಗಿದೆ.
ಯಾವುದು ಅಂತಲೇ ಗೊತ್ತಾಗಿಲ್ಲ ನಿಮಗೆ. ಯಾವುದ್ರದ್ದು ಅಂತೇಳಿ ಗೊತ್ತಾಯ್ತಾ ಡ್ರಿಂಕ್ ಅದು?
ಆ್ಯಕ್ಚುಲಿ ನನಗೆ ಏನು ಯಾವ ಡ್ರಿಂಕ್ಸ್ ಯಾವುದು ಜ್ಯೂಸ್ ಅಂತಲೇ ಅದು ಫಸ್ಟ್ ಗೊತ್ತಾಗಲಿಲ್ಲ.
ಹಾಂ
ನಾನು ತಿಳ್ಕೊಂಡೆ ಗಸಗಸೆದು ಇರಬೇಕು ಅಂತ, ಬಟ್ ಆದರೆ ಗಸಗಸೆ ಬೇರೆ ಥರ ಸ್ಮೆಲ್ ಬರ್ತಿತ್ತಲ್ಲ ಅಂತ ಒಂದು ಸಲ ಡೌಟ್ ಆಯ್ತು ನನಗೆ.
ಹಾಂ
ಬಟ್ ಅಂದರೆ ಗೊತ್ತಾಗಲಿಲ್ಲ, ಬಟ್ ಭಾಳ ಚೆನ್ನಾಗಿದೆ.
ಆದರೆ ಹೆಲ್ದಿ ಡ್ರಿಂಕೇ ಇದು, ಇದು tasty.
So healthy and tasty also, ತುಂಬ ಚೆನ್ನಾಗಿದೆ.
ಅದೇ ಅದೇ ಇವತ್ತು ಹಲಸಿನ ಮತ್ತು ಮಾವಿನ ಥೀಮಿಗೆ ಅವ್ರದ್ದು ಅಡುಗೆಯನ್ನು ಆಮೇಲೆ ಏನೇನಿದೆ ಅಂತೇಳಿ ಊಟಕ್ಕೂ ನೋಡೋಣ.
ಅದೇ ಕಾಯ್ತಾ ಇದ್ದೀವಿ ಇವಾಗ ಅಡುಗೆ ಎಲ್ಲ ಏನೇನು ಮಾಡಿದ್ದಾರೆ ಹಂಚಿಕೊಳ್ಳೋದು.
ಹಾಂ,
ಇದು ನೋಡಿ, ಉಪ್ಪು ಸೊಳೆಯ ಸೊಳೆ ಕೊಚ್ಚಲು ಅಂತ ಮಾಡೋದಂತೆ. ನಮಗೆ ಇದು ಸ್ವಲ್ಪ ಅಪರೂಪ ಅನ್ಬೋದು. ಇದು ಬೆಂಡೆಕಾಯಿಯಲ್ಲಿ ಮಸಾಲೆಯನ್ನು ತುಂಬಿ ಎಣ್ಣೆ ಕಡಿಮೆಯನ್ನು ಬಳಸಿ ಈ ರೀತಿಯಾಗಿ ಹುರಿದ ಮಸಾಲೆ ಬೆಂಡೆಕಾಯಿ. ಇದು ಹಲಸಿನ ಹಣ್ಣಿನ ಇಡ್ಲಿ ಅಥವಾ ಕಡುಬು ಅಂತಾರೆ. ಇದಕ್ಕೆ ತುಪ್ಪ ಹಾಕಿ ತಿಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಇಷ್ಟೊಂದು ಬಗೆಯ ಅಡುಗೆಗಳನ್ನು ಅವಳೊಬ್ಬಳೇ ತಯಾರಿ ಮಾಡ್ಕೊಂಡಿದ್ಲು. ಮೊದಲಿಗೆ ತುಂಬಳಿ, ಆಮೇಲೆ ಹುಳಿ, ಎರಡು ರೀತಿಯ ಪಲ್ಯ, ಭೂತ್ ಗೊಜ್ಜು ಅಥವಾ ಕೋರ್ಸ್ಕಾಯಿ ಗೊಜ್ಜು, ಕೋಸಂಬರಿ, ಹಲಸಿನಕಾಯಿ ಹಪ್ಪಳ,
ಹಲಸಿನ ಹಣ್ಣಿನ ಮೈಸೂರು ಪಾಕ್,
ಹಲಸಿನ ಸೊಳೆಯ ಬಜೆ, ಅಂತರ್ಕಡಿಯ ಬಜೆ, ಮಾವಿನಕಾಯಿಯ ಅಪ್ಪೆ ಹುಳಿ,
ಕಾಯುಂಡೆ, ದಪ್ಪ ಮೊಸರು,
ಹೀಗೆ ಪ್ರತಿಯೊಂದು ಹಲಸು ಮಾವನ್ನು ವಿಶೇಷವಾಗಿ ಬಳಸಿ ರುಚಿಕರವಾಗಿ ಆರೋಗ್ಯಕರವಾಗಿ ಮಾಡಿರುವಂತಹ ಅಡುಗೆಯಾಗಿತ್ತು. ಪ್ರತಿಯೊಂದು ಅಡುಗೆಯು ತುಂಬ ರುಚಿಯಾಗುವುದರಿಂದ ನಾವೆಲ್ಲ ಖುಷಿಯಿಂದ ತೃಪ್ತಿಯಿಂದ ಊಟ ಮಾಡಿದೆವು. ಹಾಗಾಗಿ ಈ ವಿಡಿಯೋವನ್ನು ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ಈ ಅಡುಗೆಯ ವಿಧಾನವು ಯಾವುದಾದರೂ ನಿಮಗೂ ಬೇಕು ಎನಿಸಿದಲ್ಲಿ ಗೆಳತಿ ಮೈತ್ರಿಯ ಯೂಟ್ಯೂಬ್ ಚಾನಲ್ನಲ್ಲಿ ಇವೆಲ್ಲವನ್ನು ಹಂಚಿಕೊಂಡಿದ್ದಾರೆ. ನೀವು ನೋಡಿ ಕಲಿತು ರುಚಿಯನ್ನು ಸವಿಯಬಹುದು. ಇದೀಗ ಅಡುಗೆ ಎಲ್ಲ ಮುಗಿದ ಮೇಲೆ ನಾವೆಲ್ಲ ಈ ರೀತಿಯಾಗಿ ಸಾಲಲ್ಲಿ ಕುಳಿತು
ರಾಮ ರಾಮ ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಶ್ರೀ ಅನ್ನಪೂರ್ಣ ಮಾತಾ ಕಿ ಜೈ.
ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಂ ಪಚಾಮ್ಯನ್ನಂ ಚತುರ್ವಿಧಂ. ಶ್ರೀ ಅನ್ನಪೂರ್ಣ ಮಾತಾ ಕೀ
ಭೋಜನ ಕಾಲೇ ಸೀತಾಕಾಂತ ಸ್ಮರಣ.
ಜೈ ಜಯ ರಾಮ್.
ದರ್ಶನ.
ಭೋಜನದ ಮಧ್ಯೆ ನಾವು ಗ್ರಂಥ ಹೇಳೋದು ಅಂತೀವಿ, ಚೂರ್ಣಿಕೆ ಅಂತಲೂ ಹೇಳ್ತಾರೆ. ಮೊದಲಿಗೆ ನಾವು ತೊಂಬಳಿ ಅನ್ನವನ್ನು ಊಟ ಮಾಡೋದು ನೋಡಿ. ಇದು ಮಜ್ಜಿಗೆ ಹುಲ್ಲಿನ ತೊಂಬಳಿಯಾಗಿತ್ತು. ಇಂದಿನ ಯಾಂತ್ರಿಕ ಜೀವನದಲ್ಲಿ ಈ ರೀತಿಯಾಗಿ ಹಳ್ಳಿಯ ಸೊಗಡಿನ ಊಟವನ್ನು ಸವಿಯುತ್ತಾ ಬೇರೆ ಬೇರೆ ಊರುಗಳಿಂದ ಬಂದ ನಾವೆಲ್ಲ ಒಂದೆಡೆ ಸೇರಿ ಒಂದೇ ಮನೆಯವರಂತೆ ಹೀಗೆ ಖುಷಿ ಖುಷಿಯಿಂದ ಊಟ ಮಾಡುವ ಸಂಭ್ರಮವನ್ನು ನೋಡುವುದೆಂದರೆ ನಿಮಗೂ ಖುಷಿ ಎನಿಸಬಹುದು.
ನಾರಾಯಣೇನ ಸ್ವಯಂ ವ್ಯಾಸೇನ ಕಥಿತಾಂ ಪುರಾಣ ಮುನಿನಾಂ मध्ये महाभारತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಂಬ ತ್ವಾ ಮುನಿಪುಂಗವಾಂ ಭಗವದ್ಗೀತೆ ಭವದ್ವೇಷಿಣೀಂ. ಭೋಜನಕಾಲೇ ಸೀತಾಕಾಂತ ಸ್ಮರಣಂ.
ಜೈ ಜಯ
ಜೈ ಜಯ ರಾಮ್.
ರಾಮ್. ಶಾಂತಂ ನಾದ ವಿಲೀನ ಚಿತ್ತಪವನಂ ಶಾರ್ದೂಲ ಚರ್ಮಾಂಬರಂ ಬ್ರಹ್ಮಾದ್ಯೈ ಸನಕಾದಿಭಿಃ ಪರಿವೃತೈ ಸಿದ್ಧೈರ್ಮಹಾಯೋಗಿಭಿಃ ದತ್ತಾತ್ರೇಯಮುಪಾಸ್ಮಹೇ ಹೃದಿ ಮುದಾ ಧ್ಯೇಯಂ ಸದಾ ಯೋಗಿನಾಂ. ಭಗವಾನ್ ಸದ್ಗುರು ಶ್ರೀಧರ ಸ್ವಾಮಿ ಮಹಾರಾಜ್ ಕಿ.
ಝಾನ್ಸಿ ಅಕ್ಕ ಹೇಳುಗ, ಝಾನ್ಸಿ ಅಕ್ಕ.
ಸುವಕ್ಷೋಜಕುಂಭಾಂ ಸುಧಾಪೂರ್ಣಕುಂಭಾಂ ಪ್ರಸಾದಾವಲಂಬಾಂ ಪ್ರಪುಣ್ಯಾವಲಂಬಾಂ ಸದಾಸೇಂದುಬಿಂಬಾಂ ಸದಾ ನೋಷ್ಟಬಿಂಬಾಂ ಭಜೆ ಶಾರದಾಂಬಾಂ ಅಜಸ್ರಂ ಮದಂಬಾಂ ಭಜೆ ಶಾರದಾಂಬಾಂ ಅಜಸ್ರಂ ಮದಂಬಾಂ.
ಹರ ಪಾರ್ವತಿ ಪತೆ.
ಗೆಳತಿ ಮೈತ್ರಿಯ ಕೈಯಡುಗೆಯ ರುಚಿಯನ್ನು ಸವಿದ ನಂತರ ನಾವೆಲ್ಲ ಕುಳಿತು ಹರಟೆ ಹೊಡೆದು ಮನೋರಂಜನೆಯ ಆಟಗಳನ್ನು ಆಡುತ್ತಾ ಟೆರೆಸ್ ಮೇಲಿನ ಗಿಡಗಳನ್ನು ನೋಡೋಕೆ ಹೋದೆವು.
ಸವಿಯಾದ ಊಟದ ನಂತರ ತಂಪಾದ ಐಸ್ ಕ್ರೀಮ್ನ ಜೊತೆಗೆ ಹಲಸಿನ ಹಣ್ಣಿನ ಸ್ವಾದವಿರುವ ಫ್ರೂಟ್ ಸಲಾಡ್ ಇತ್ತು. ಚಹಾ ಪ್ರಿಯರಿಗಾಗಿ ಹಲಸಿನ ಸೊಳೆಯ ಚಿಪ್ಸು, ಕೇಸರಿ ಪೇಡ, ಹಲಸಿನ ಬೀಜದ ಚಕ್ಕುಲಿಯೂ ಸಹ ಇತ್ತು. ಹೀಗೆ ನಾವು ನಮ್ಮವರ ಸಮ್ಮಿಲನದ ಜೊತೆಗೆ ಗೆಳತಿ ಮೈತ್ರಿಯ ಸವಿಯಾದ ಕೈರುಚಿಯು ಜೊತೆಗೂಡಿ ಮರೆಯಲಾಗದ ಕ್ಷಣವಾಗಿ ಅರಿಶಿನ ಕುಂಕುಮದ ಜೊತೆಗೆ ಸಿಹಿ ಸಿಹಿಯಾದ ರಸಪಾಕವನ್ನು ತೆಗೆದುಕೊಂಡು ಮನೆಗೆ ಬರುವಾಗ ಮೈ ಮನವೆಲ್ಲ ಖುಷಿಯಾಗಿ ನಿಮ್ಮೊಡನೆಯೂ ಹಂಚಿಕೊಂಡೆ. ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋಗಳನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.